ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂತ ಒಂದು ದೊಡ್ಡ ಬಹುದೊಡ್ಡ ಚರ್ಚೆ ಇದೆ ದೆಹಲಿಯ ರಾಜಕಾರಣವನ್ನು ನೋಡುವಾಗ ಡಿಕೆ ಶಿವಕುಮಾರ್ ಅವರು ಮುಂದಿನ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅವ್ರಿಗೆ ಐವತ್ತೊಂದು ಶಾಸಕರ ಬೆಂಬಲ ಇದೆ ಅನ್ನುವಂತ ವಿಚಾರಗಳಲ್ಲೂ ಕೂಡ ಓಡಾಡ್ತಾರೆ ನೇರ ನೇರವಾಗಿ ಮುಂದೆ ಹೇಳ್ತಾ ಇದ್ದೀನಿ ಡಿಕೆ ಶಿವಕುಮಾರ್ ಅವರು ಯಾರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಆಯ್ಕೆ ಆದ್ರೆ ಸ್ವಾಗತ ಮಾಡ್ತೀರಾ ಎರಡನೇ ವಿಚಾರ ಆದರೆ ಈಗ ಕರ್ನಾಟಕ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಅನ್ನುವಂತಹ ಒಂದು ಹೆಸರಿನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂತಹ ಒಂದು ದೊಡ್ಡ ಬಹುದೊಡ್ಡ ಚರ್ಚೆ ನಡೀತಾ ಇದೆ ಬಹುಶಃ ಈಗ ಈಗ ಬರ್ತಾ ಇರುವಂತಹ ವಿದ್ಯಮಾನಗಳನ್ನ ನೋಡುವಾಗ ದೆಹಲಿಯ ರಾಜಕಾರಣವನ್ನು ನೋಡುವಾಗ ಡಿ ಕೆ ಶಿವಕುಮಾರ್ ರವರು ಮುಂದಿನ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅವರಿಗೆ ಐವತ್ತೊಂದು ಶಾಸಕರ ಬೆಂಬಲ ಇದೆ ಅನ್ನುವಂತಹ ವಿಚಾರಗಳೆಲ್ಲವೂ ಕೂಡ ಓಡಾಡ್ತಾ ಇದೆ ಒಂದು ವೇಳೆ ಹೀಗೇನಾದರೂ ಆದರೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ನನ್ನ ಅನಿಸಿಕೆಗಳನ್ನು ನೇರ ನೇರವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಡಿ ಕೆ ಶಿವಕುಮಾರ್ ಅವರು ಏನಾದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಆಯ್ಕೆ ಆದ್ರೆ ಸ್ವಾಗತ ಮಾಡ್ತೀನಾ ಬಿಡ್ತೀನ ಅದ ಎರಡನೇ ವಿಚಾರ ಆದರೆ ಮಾದಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಒಳಮೀಸ್ಲಾತಿ ಹೋರಾಟದ ದಿಕ್ಕು ಏನಾಗುತ್ತೆ ಆ ಒಳಮೀಸ್ಲಾತಿ ಹೋರಾಟದ ರಿಸಲ್ಟ್ ಏನಾಗುತ್ತೆ ಅಂತ ನಾನು ನೋಡುವಾಗ ಖಂಡಿತವಾಗಲು ಒಳ ಸಿಗುತ್ತಾ ಅಂದ್ರೆ ಕಳೆದ ಒಂದು ವರ್ಷಗಳಿಂದ ಸುಪ್ರೀಂ ಕೋರ್ಟ್ ಆದೇಶ ಬಂದ ಒಂದು ವರ್ಷಗಳ ನಂತರದಲ್ಲಿ ಸಿದ್ದರಾಮಯ್ಯವರು ಒಳಮೀಸಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನು ವಹಿಸ್ತಾ ಇದ್ದಾರೆ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ತಾವು ಕೂಡ ನೋಡ್ತಾ ಇದ್ದೀರಿ ಸಿದ್ದರಾಮಯ್ಯವರು ಕೂಲ ಕೂಡ ಅವರ ಕೈನಲ್ಲೂ ಕೂಡ ನಮಗೆ ನ್ಯಾಯ ಅನ್ನುವಂಥದ್ದು ಮರಿಚಿಕೆ ಆಯಿತು ಹಾಗಿದ್ರೆ ನಮ್ಮ ಮುಂದಿನ ಆಯ್ಕೆ ಮುಖ್ಯಮಂತ್ರಿಯಾಗಿ ಯಾರಾಗಬೇಕು ಇದು ಇವತ್ತಿನ ಯಕ್ಷ ಪ್ರಶ್ನೆ ಆಗಿದೆ ನಾನು ಹೇಳೋದಾದ್ರೆ ಸೇವಾ ಹಿರಿತನವನ್ನ ನೋಡೋದಾದ್ರೆ ಈ ರಾಜ್ಯದಲ್ಲಿ ಇದುವರೆಗೂ ಎಲ್ಲ ಜಾತಿಗಳಿಗೂ ಒಂದು ಸಣ್ಣ ಪುಟ್ಟ ಜಾತಿಗಳಿಗೂ ಕೂಡ ಧರ್ಮ ಸಿಂಗ್ರಂತಹ ಜಾತಿಗಳಿಗೂ ಕೂಡ ವೀರಪ್ಪ ಮೊಯ್ಲಿ ಅವರಂತಹ ಜಾತಿಗಳಿಗೂ ಕೂಡ ಈ ರಾಜ್ಯದಲ್ಲಿ ಅವಕಾಶ ಸಿಕ್ಕಿರುವಾಗ ದಲಿತ ಸಮುದಾಯಕ್ಕೆ ಈ ಬಾರಿಯ ಮುಖ್ಯಮಂತ್ರಿ ಅವಕಾಶ ಸಿಗಲೇಬೇಕು ಅನ್ನುವಂಥದ್ದು ನನ್ನ ಮನಪೂರ್ವಾದಂತಹ ಒತ್ತಾಯ ಆಗ್ತದೆ ದಲಿತ ಸಮುದಾಯಕ್ಕೆ ಏನು ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಅನ್ನುವಾಗ ನಿಮ್ಮ ಆಯ್ಕೆ ಯಾರು ಅನ್ನೋದು ಪ್ರಶ್ನೆ ಬರ್ತದೆ ರಾಷ್ಟ್ರ ರಾಜಕಾರಣವನ್ನು ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬರೋದಾದರೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅನ್ನುವಂಥದ್ದು ನನ್ನ ಬಯಕೆ ಆಗತ್ತೆ ಯಾಕಂದ್ರೆ ಹಿರಿತನ ಅನುಭವ ಮತ್ತೆ ಅವರು ಸಾಗಿ ಬಂದಂತಹ ಹಾದಿ ಎಲ್ಲವನ್ನೂ ನೋಡುವಾಗ ದಲಿತ ಸಮುದಾಯದ ಹಂಗಂತ ದಲಿತರು ಉದ್ದಾರ ಆಗ್ತಾ ಇರೋದು ಅದೆಲ್ಲ ನೆಕ್ಸ್ಟ್ ಚರ್ಚೆ ಮಾಡೋಣ ದಲಿತರಿಗೆ ಒಂದು ಅವಕಾಶ ಸಿಗಬಹುದಾದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಿಗಬೇಕು ಅಂತ ಬಯಸ್ತೀನಿ ನಾನು ರಾಷ್ಟ್ರ ರಾಜಕಾರಣವನ್ನು ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬರೋದಾದ್ರೆ ಇಲ್ಲ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಲ್ಲ ನಾನು ರಾಷ್ಟ ರಾಜಕಾರಣದ ರಾಜ್ಯ ರಾಜಕಾರಣಕ್ಕೆ ಬರೋದಿಲ್ಲ ಅನ್ನುವಂತಹ ಇಂಗಿತವನ್ನ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ವ್ಯಕ್ತಪಡಿಸೋದಾದ್ರೆ ನೆಕ್ಸ್ಟ್ ಆಯ್ಕೆ ಯಾರು ಗೃಹಮಂತ್ರಿ ಪರಮೇಶ್ವರ್ ಅವರು ಹೇಳಿರುವ ಪ್ರಕಾರ ಕೆ ಎಚ್ ಮುನಿಯಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗೋದಾದ್ರೆ ನನ್ನ ವೈಯಕ್ತಿಕ ಬೆಂಬಲ ಕೂಡ ಕೆ ಎಚ್ ಮುನಿಯಪ್ಪನವ್ರಿಗೆ ಇರುತ್ತೆ ಯಾಕೆ ಅಂತಂದ್ರೆ ಕಾರಣವನ್ನು ಕೊಡ್ತಾರೆ ಪರಮೇಶ್ವರ್ ಅವರು ಯಾಕೆ ಅಂತಂದ್ರೆ ಏಳು ಸಾರಿ ಸಂಸದರು ಪ್ರಸ್ತುತ ಮಂತ್ರಿಗಳು ಮತ್ತೆ ಹಿರಿಯ ರಾಜಕಾರಣಿಗಳು ಅನುಭವಸ್ಥರು ಹಾಗಾಗಿ ಕೆ ಎಚ್ ಮುನಿಯಪ್ಪನವರಿಗೆ ನೀವು ಮುಖ್ಯಮಂತ್ರಿ ಸ್ಥಾನವನ್ನು ಕೊಡೋದಾದ್ರೆ ಅದಕ್ಕೆ ನನ್ನ ಬೆಂಬಲ ಇದೆ ಅನ್ನುವಂತಹ ಮಾತನ್ನ ಮಾತಾಡ್ತಾರೆ ಇದೇ ಮಾತನ್ನು ಕೂಡ ಎಚ್ ಸಿ ಮಹದೇವಪ್ಪ ಕೂಡ ಮಾತಾಡ್ತಾ ಇದ್ದಾರೆ ಸೊ ಈಗ ಕೆಎಚ್ ಒಳಮಿಗೆ ತರುವ ನಿಟ್ಟಿನಲ್ಲಿ ಯಾರು ಒಳ ಹೋರಾಟಕ್ಕೆ ಕೈ ಜೋಡಿಸಬಹುದು ಯಾರು ಒಳ ಮೀಸಲಾತಿ ಹೋರಾಟವನ್ನು ಜಾರಿಗೆ ತರೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬಹುದು ಅಂತ ನೋಡೋದಾದ್ರೆ ಎಚ್ ಸಿ ಮಹದೇವಪ್ಪನವ್ರಿಗೆ ಏನಾದರೂ ಕೂಡ ಸಿಕ್ಕಿದ್ರೆ ಮುಖ್ಯಮಂತ್ರಿ ಸ್ಥಾನ ಒಳ ಅವತ್ತೇ ಅವತ್ತೆ ಎಳ್ಳು ನೀರು ಬಿಟ್ಟು ಬಿಡಬೇಕಾಗ್ತದೆ ಇದು ಗ್ಯಾರಂಟಿ ಇನ್ನ ಪರಮೇಶ್ವರ್ ಅವ್ರಿಗೆ ಏನಾದರೂ ಕೂಡ ಸಿಎಂ ಸ್ಥಾನ ಸಿಗುತ್ತೆ ಅನ್ನೋದಾದ್ರೆ ಒಳಮೀಸಲಾತಿಯ ಕನಸನ್ನ ಅವತ್ತಿಗೆ ನಾವು ಬಿಟ್ಟು ಬಿಡಬೇಕಾಗ್ತದೆ ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಒಳಮೀಸಲಾತಿಯ ವಿಚಾರದಲ್ಲಿ ಅವರು ಏನನ್ನೆಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ ನಾವು ನೋಡ್ತಾ ಇದ್ದೀವಿ ಅವ್ರ ಬಗ್ಗೆ ವೈಯಕ್ತಿಕವಾಗಿ ನಾನೇನು ಟೀಕೆ ಮಾಡೋದು ಅಗತ್ಯವೇ ಇಲ್ಲ ಆದರೆ ಒಳಮೀಸಲಾತಿಯ ವಿಚಾರ ಇಟ್ಕೊಂಡು ನಾನು ಮಾತಾಡೋದಾದ್ರೆ ಇನ್ನ ಪರಮೇಶ್ವರ್ ಅವರು ಕೂಡ ಹೇಳ್ತಾ ಇದ್ದಾರೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೇಳಿದ್ದಾರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗೋದಾದ್ರೆ ಅದು ಕೆ ಎಸ್ ಮುನಿಯಪ್ಪ ಆಗಲಿ ಅಂತ ಬಹುಶಃ ನಾನು ಕೂಡ ಅದನ್ನ ಹೇಳ್ತೀನಿ ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಏನಾದರೂ ಕೂಡ ದಲಿತರಿಗೆ ಕೊಡಬೇಕು ಅಂತ ಸನ್ಮಾನ್ಯ ಕೆ ಎಸ್ ಮುನಿಯಪ್ಪ ಈ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ಲಿ ಅನ್ನುವಂತಹ ಆಗ್ರಹವನ್ನ ನಾನು ಮಾಡಬೇಕಾಗುತ್ತೆ ಇನ್ನೂ ಕೆಲವು ಮಾತುಗಳಿದೆ ಮುಂದುವರಿಸ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ ತುಂಬಾ ಇಂಪಾರ್ಟೆಂಟ್ ಮಾತುಗಳನ್ನ ಹೇಳ್ತೀನಿ ಬಹುಶಃ ಎಲ್ಲರೂ ಕೇಳಬಹುದು ಒಳ ವಿಚಾರದಲ್ಲಿ ಕೆ ಎಚ್ ಮುನಿಯಪ್ಪನವ್ರನ್ನ ಅಷ್ಟು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡ್ಕೊಂಡು ಬಂದಂತ ನೀವು ಬಹಳ ಏನೋ ಅಸಭ್ಯವಾಗಿ ಅವಾಚ್ಯವಾಗಿ ಬಗ್ಗೆ ನೀವು ನೀವು ಅವ್ರನ್ನ ಕಾಂಗ್ರೆಸ್ನ ಏನೋ ಗೇಟ್ ಕೀಪರ್ ನೀವು ಇವತ್ತಾಕೆ ಕೆ ಎಚ್ ಮುನಿಯಪ್ಪನವ್ರ ಪರವಾಗಿ ಮಾತಾಡ್ತಾ ಇದ್ದೀರಿ ಅಂತಂದ್ರೆ ನನಗೆ ಪ್ರತಿ ಸಾರಿ ಸ್ಪಷ್ಟಪಡಿಸುವಂತ ವಿಚಾರ ಏನು ಅಂತಂದ್ರೆ ವೈಯಕ್ತಿಕವಾದಂತಹ ದ್ವೇಷ ಯಾರ ಬಗ್ಗೆಯೂ ಕೂಡ ಇಲ್ಲ ಇರಬಾರದು ಒಳ ವಿಚಾರದಲ್ಲಿ ಪ್ರಾರಂಭದಲ್ಲಿ ಎಲ್ಲರೂ ಕೂಡ ಮೌನವಾಗಿದ್ದಂತಹ ಸಂದರ್ಭದಲ್ಲಿ ಎಲ್ಲ ರಾಜಕಾರಣಿಗಳು ಎಲ್ಲ ಹೋರಾಟಗಾರರು ಎಲ್ಲ ಮೌನವಾಗಿದ್ದಂತಹ ಸಂದರ್ಭದಲ್ಲಿ ನಾನು ಅತ್ಯಂತ ಕಠಿಣವಾಗಿ ಮಾತನಾಡಿದ್ದು ನಿಜ ಅದು ಅವತ್ತಿನ ಅಗತ್ಯ ಆಗಿತ್ತು ಕೂಡ ಆದರೆ ಇವತ್ತೇನಾಗಿದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಏನು ಪ್ರಕ್ರಿಯೆಗಳು ನಡೀತಾ ಇದೆ ಸರ್ಕಾರದಲ್ಲಿ ಅದರಲ್ಲಿ ಕೆ ಎಚ್ ಮುನಿಯಪ್ಪನವರು ಬಹಳ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ ಒಂದು ಒಳ ಮೀಸಲಾತಿಯ ಒಂದು ಸಣ್ಣ ಮಟ್ಟದ ಆದೇಶ ಏನಾದರೂ ಬರೋದಕ್ಕೆ ಕಾರಣ ಆಗಿದ್ದಾರೆ ಅಂತಂದ್ರೆ ಅದರಿಂದ ನಿಂತು ಕೆಲಸ ಮಾಡಿದ್ದಾರೆ ಅಂತಂದ್ರೆ ನಾನು ಖುದ್ದಾಗಿ ಗಮನಿಸಿದ್ದೀನಿ ಕೂಡ ವಿಧಾನಸೌಧಗಳಲ್ಲಿ ಮತ್ತೆ ನಾವು ಅತ್ಯಂತ ಕಠಿಣವಾಗಿ ಅವರನ್ನ ನಿಂದೆ ನಿಂದನೆ ಮಾಡಿದ ಸಂದರ್ಭದಲ್ಲಿ ನನ್ನ ಸಮುದಾಯ ನೋಯ್ತಾ ಇದೆ ನನ್ನ ಬಗ್ಗೆ ಅವರು ಮಾತಾಡ್ತಿರೋದು ಅವರ ನೋವಿನ ಕಾರಣಕ್ಕೆ ಹೊರತು ನನ್ನನ್ನು ಏನೋ ಏನೋ ವೈಟ್ ಟಾರ್ಗೆಟ್ ಮಾಡಿಲ್ಲ ಅಂತ ಅರ್ಥ ಮಾಡಿಕೊಂಡು ಕ್ಯಾಬಿನೆಟ್ಗಳಲ್ಲಿ ಮಾತಾಡಿ ಹಾಗೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಕಾರ್ಯದರ್ಶಿಗಳು ಡಿಪಿಆರ್ ನ ಕಾರ್ಯದರ್ಶಿಗಳು ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಹಾಗೆ ಕಾನೂನು ಇಲಾಖೆ ಕಾರ್ಯದರ್ಶಿಗಳನ್ನೆಲ್ಲ ಮೀಟಿಂಗ್ ಕರೆಯುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾರೆ ನಾವು ಒಂದು ಸಾರಿ ಅವರನ್ನ ಒಂದೇ ಸಾರಿ ಭೇಟಿಯಾಗಿರೋದು ಒಂದು ಸಾರಿ ಭೇಟಿಯಾಗಿ ಒಳಮೀಸಲಾತಿ ವಿಚಾರದಲ್ಲಿ ನೀವು ಯಾಕೆ ಬಹಳ ದೊಡ್ಡ ಪ್ರಯತ್ನ ಮಾಡ್ತಿಲ್ಲ ಅಂದಾಗ ತಾವು ಏನೇನು ಪ್ರಯತ್ನಗಳನ್ನ ಮಾಡ್ತಾ ಇದೀವಿ ಅಂತ ನಮಗೆ ವಿವರಿಸಿ ಇನ್ನು ಒಂದು ತಿಂಗಳಲ್ಲಿ ಒಳಮೀಸಲಾತಿಯನ್ನ ನಾವು ಸಂಪೂರ್ಣವಾಗಿ ಸಂಪೂರ್ಣ ಒಳ ಮೀಸಲಾತಿನ ಜಾರಿ ತರುವಂತ ಕೆಲಸವನ್ನು ಮಾಡ್ತೀವಿ ಒಂದು ತಿಂಗಳ ಕಾಲ ದಯವಿಟ್ಟು ನಿಮ್ಮ ಚಳುವಳಿಗಳನ್ನ ನಮ್ಮ ಜೊತೆ ಸಹಕರಿಸೋದಕ್ಕೆ ನೋಡಿ ಒಂದು ತಿಂಗಳೊಳಗಡೆ ನಮ್ಮ ಒಳ ಮೀಸಲಾತಿ ಜಾರಿ ಆಗದೆ ಹೋದ್ರೆ ಹೋರಾಟಕ್ಕೆ ನಾನೂ ಕೂಡ ಬರ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ರು ಇದನ್ನ ನಾವೆಲ್ಲರೂ ಕೂಡ ಸ್ವಾಗತಿಸಿದ್ವಿ ಆದ್ರೆ ಈಗ ಆಗ್ತಾ ಇರೋದು ಬೆಳವಣಿಗೆಯಲ್ಲಿ ಇನ್ನೂ ಒಂದು ತಿಂಗಳು ಮುಗಿಲಿಲ್ಲ ಮುಖ್ಯಮಂತ್ರಿ ಬದಲಾವಣೆ ಮಾತು ಬರ್ತಾ ಇದೆ ಇಂತಹ ಸಂದರ್ಭದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಇದು ಸರಿ ಅಂದ್ರೆ ಮಾತ್ರ ನೀವು ಒಪ್ಕೊಳ್ಳಿ ನಾನು ಮಾತಾಡ್ತಾ ಇರೋದು ತಪ್ಪು ಅಂತಂದ್ರೆ ಖಂಡಿತವಾಗೂ ನನ್ನ ಮಾತನ್ನ ಕೂಡ ಖಂಡಿಸ್ಬೇಕು ನನ್ನ ಮಾತನ್ನ ನೀವು ಖಂಡಿಸ್ಬೇಕು ನಾನು ತಪ್ಪಾಗಿ ಮಾತಾಡಿದ್ರೆ ಯಾವ ಕೆ ಎಸ್ ಮುನಿಯಪ್ಪನವ್ರನ್ನ ಒಳ ಮೀಸಲಾತಿಗಾಗಿ ಅತಿ ಹೆಚ್ಚು ಆಗ್ರಹಿಸ್ತಾ ಇದ್ವಿ ನಿಂದನೆ ಮಾಡ್ತಾ ಇದ್ವಿ ಅವ್ರನ್ನ ಒತ್ತಾಯಿಸ್ತಾ ಇದ್ವಿ ಈಗ ಅವರೇ ಮುಖ್ಯಮಂತ್ರಿ ಅಂತ ಯಾಕೆ ಮಾತಾಡ್ತಾ ಇದೀವಿ ಅಂತಂದ್ರೆ ಒಳ ಮೀಸಲಾತಿಯ ಜಾರಿಯ ಒಂದೇ ಒಂದು ಕನಸು ಅದು ನನಸಾಗಬೇಕು ಅಂತಂದ್ರೆ ಈಗಿನ ಸಂದರ್ಭದಲ್ಲಿ ಬಹುಶಃ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ರಾಜ್ಯದ ಮುಖ್ಯಮಂತ್ರಿ ಆದರೆ ಖಂಡಿತವಾಗ್ಲೂ ನಾವು ಅವ್ರತ್ರ ಮಾತಾಡಬಹುದು ಅವಕಾಶ ಇದೆ ಸರ್ ಸಹೋದರ ಸಮುದಾಯದವರು ಹಿರಿಯರು ಮುತ್ಸದ್ದಿಗಳು ಹಿರಿಯ ರಾಜಕಾರಣಿಗಳು ಅನುಭವಸ್ಥರು ಮಾದಿಗ ಸಮುದಾಯದ ನೋವು ಏನು ಅಂತ ತಮಗಿಗಾಗಲೇ ಕೂಡ ಗೊತ್ತಿದೆ ಹಾಗಾಗಿ ನೀವುಗಳು ಒಳಮಿ ಜಾರಿಗೊಳಿಸಿ ನಾನು ಒಳಮಿ ವಿರೋಧಿ ಅಲ್ಲ ಅಂತ ಪ್ರೂವ್ ಮಾಡಬೇಕಾಗ್ತದೆ ಎನ್ನುವಂತಹ ಒತ್ತಾಯವನ್ನು ತರಲು ಸಾಧ್ಯತೆ ಇದೆ ಹಾಗಾಗಿ ಅವರಾದ್ರೂ ನಮ್ಗೇನು ಸಮಸ್ಯೆ ಇಲ್ಲ ಅದು ಬಿಟ್ಟರೆ ಪರಮೇಶ್ವರ್ ಅವರು ಅಥವಾ ಎಚ್ ಸಿ ಮಾದೇವಪ್ಪನವರು ಆದ್ರೆ ಒಳ ಮೀಸಲಾತಿಯ ಪ್ರಶ್ನೆಯೇ ಹುಟ್ಟೋದ ರೀತಿಯಲ್ಲಿ ನಮ್ಮನ್ನ ದಮನ ಮಾಡ್ತಾರೆ ಎಚ್ ಸಿ ಮಾದೇವಪ್ಪನವರು ಇದುವರೆಗೂ ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ತಮ್ಮ ಕುತಂತ್ರವನ್ನ ಮಾಡಿ ಐದು ಕೇಸ್ಗಳನ್ನ ಹಾಕ್ಸಿದ್ದಾರೆ ಕೇವಲ ನಮ್ಮೊಬ್ಬರ ಮೇಲೆ ಇಂಥವರಿಂದ ನಾವು ನ್ಯಾಯವನ್ನ ಪಡೆಯಕ್ಕಾಗಲ್ಲ ಪರಮೇಶ್ವರ್ ಅವರು ಈ ವಿಚಾರದಲ್ಲಿ ಬಹಳ ಗಟ್ಟಿಯಾಗಿ ಮುಂದುವರಿತಾರೆ ಅನ್ನೋ ನಂಬಿಕೆ ನನಗೇನಿಲ್ಲ ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ದಲಿತರಿಗೆ ಕೊಡಬೇಕು ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ತಾವು ಅಹಿಂದ ನಾಯಕ ಅಂತ ಹೇಳ್ತೀರಿ ಸ್ವತಃ ನಾನು ದಲಿತ ಅಂತ ಹೇಳ್ತೀರಿ ಅಹಿಂದ ನಾಯಕರು ಸ್ವತಃ ದಲಿತರು ನಿಮ್ಮ ನೀವು ಈಗ ಅಧಿಕಾರವನ್ನು ಬಿಟ್ಟು ಹೋಗೋದಾದ್ರೆ ನೀವೀಗ ಅಧಿಕಾರವನ್ನು ಬಿಟ್ಟು ಹೋಗೋದಾದ್ರೆ ನೀವು ಸತೀಶ್ ಜಾರಕಿಹೊಳಿ ಅವ್ರನ್ನ ಪ್ರಮೋಟ್ ಮಾಡಕ್ ನೋಡ್ತಾ ಇದೀವಿ ಸತೀಶ್ ಜಾರಕಿಹೊಳಿ ಅವರನ್ನ ಪ್ರಮೋ ಪ್ರಮೋಟ್ ಮಾಡಿದ್ರೆ ಏನಾಗುತ್ತೆ ಅವರು ಒಳಮೀಸಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರುದ್ಧವಾಗಿ ಮಾತಾಡಿದ್ದಾರೆ ಒಬ್ಬ ಒಳ ಜಾತಿ ಹೋರಾಟಗಾರನಾಗಿ ಅವರನ್ನ ಮುಖ್ಯಮಂತ್ರಿ ಒಪ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರೇ ನೀವು ನಿಮ್ಮ ಸ್ಥಾನವನ್ನು ತ್ಯಜಿಸೋದಾದ್ರೆ ಅದು ಆ ಸ್ಥಾನಕ್ಕೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಅವರು ಬರಬಾರದು ಬಂದ್ರೆ ಒಳಮೀಸಾತಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವ್ರನ್ನ ನೀವು ಆ ಸ್ಥಾನಕ್ಕೆ ಪರಿಗಣಿಸಬೇಕು ಅನ್ನುವಂತ ಒತ್ತಾಯವನ್ನ ನಿಮ್ಮೆಲ್ಲರ ಬೆಂಬಲಿಗರ ಜೊತೆಯಲ್ಲಿ ನೀವು ಸರ್ಕಾರಕ್ಕೆ ತರಬೇಕು ಅಲ್ಲಿಗೆ ಕೆ ಎಚ್ ಮುನಿಯಪ್ಪನವರೇನ ಮುಖ್ಯಮಂತ್ರಿ ಆಯ್ತು ಒಳಮೀಸಲಾತಿ ನಿಲ್ಲಿಸ್ಬಿಡ್ತೀವ ಇಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯವರೇ ನಾವು ಹೇಗೆ ಆಕ್ರೋಶದಿಂದ ಖಂಡನಗಳನ್ನ ನಿಮ್ಮ ನಡವಳಿಕೆಗೆ ವ್ಯಕ್ತಪಡಿಸ್ತಾ ಒಳಮೀಸಲಾತಿ ಜಾರಿಗಾಗಿ ಎಷ್ಟು ಗಟ್ಟಿ ಧ್ವನಿಯಲ್ಲಿ ನಿಮ್ಮ ವಿರುದ್ಧ ಮಾತಾಡ್ತಿದ್ವಿ ಸರ್ಮನೆ ಕೆ ಎಚ್ ಮುನಿಯಪ್ಪನವರು ಮುಖ್ಯಮಂತ್ರಿಗಳಾದ್ರೆ ಒಳ ಮೀಸಲಾತಿ ಸಂಪೂರ್ಣ ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಅವರಲ್ಲೂ ಕೂಡ ನಾವು ಇದೇ ರೀತಿಯಾದಂತಹ ಹೋರಾಟವನ್ನು ಮುಂದುವರಿಸ್ತೀವಿ ಹೋರಾಟವನ್ನ ಕೈ ಬಿಡೋ ಪ್ರಶ್ನೆ ಇಲ್ಲ ಆದರೆ ಸದ್ಯದ ಪರಿಸ್ಥಿತಿನಲ್ಲಿ ಇಡೀ ರಾಜ್ಯದಲ್ಲಿ ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತಹ ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತಿದ್ದಾರೆ ಅಂದ್ರೆ ಅದು ಕೆ ಎಸ್ ಮುನಿಯಪ್ಪನವರೊಬ್ಬರು ಮಾತಾಡ್ತಿದ್ದಾರೆ ನಮ್ಮ ಗಮನಕ್ಕೆ ಬಂದಿದೆ ಆರ್ ಬಿ ತಿಮ್ಮಾಪುರ್ ಮಾತಾಡ್ತಿಲ್ಲ ಕೊನೆ ಪಕ್ಷ ಕೆ ಎಚ್ ಮುನಿಯಪ್ಪನವ್ರನ್ನ ಉಪಮುಖ್ಯಮಂತ್ರಿಗಳನ್ನಾಗಿ ಆದರೂ ಈ ರಾಜ್ಯ ಪರಿಗಣಿಸಬೇಕು ಇಲ್ಲ ಮುಖ್ಯಮಂತ್ರಿಗಳೇ ಆಗಬೇಕು ಅಲ್ಲಿ ಈಗಾಗಲೇ ಒಂದು ಸುದ್ದಿ ಮಾಧ್ಯಮದಲ್ಲಿ ನಾನು ನೋಡಿದೆ ಒಕ್ಕಲಿಗ ಸಮುದಾಯಕ್ಕೆ ನ್ಯಾಯ ಕೊಡಿ ಒಕ್ಕಲಿಗ ಸಮುದಾಯಕ್ಕೆ ನ್ಯಾಯ ಕೊಡಿ ಅಂತ ಖಂಡಿತವಾಗಲು ಆದರೆ ನಾನು ಇಲ್ಲಿ ಸಮುದಾಯದ ಬಗ್ಗೆ ಮಾತಾಡ್ತಾ ಇಲ್ಲ ಒಕ್ಕಲಿಗ ಸಮುದಾಯದ ಎಷ್ಟು ಜನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿಲ್ವಾ ಕೆಂಗಲ್ ಎಲ್ ಹನುಮಂತಯ್ಯನವರಿಂದ ಹಿಡಿದು ಎಸ್ ಎಂ ಕೃಷ್ಣವರಿಂದ ಹಿಡಿದು ಎಷ್ಟು ಜನ ಆಮೇಲೆ ಕುಮಾರಸ್ವಾಮಿಗೂ ಕೂಡ ಎಷ್ಟು ಜನ ದೇವೇಗೌಡರೆಲ್ಲ ಸೇರಿ ಎಷ್ಟು ಜನ ಒಕ್ಕಲಿಗರ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿಲ್ವಾ ಎಲ್ಲಾ ಜಾತಿ ಸಮುದಾಯಗಳಿಗೂ ಬೇಕು ಆದ್ರೆ ಒಕ್ಕಲಿಗ ಸಮುದಾಯದ ಎಷ್ಟು ಜನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿಲ್ವಾ ಲಿಂಗಾಯತ ಸಮುದಾಯದ ಎಷ್ಟು ಜನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿಲ್ವಾ ಬ್ರಾಹ್ಮಣ ಸಮುದಾಯದವರಾಗಿಲ್ವಾ ಹಿಂದುಳಿದ ವರ್ಗಗಳಾಗಿಲ್ವಾ ಆದ್ರೆ ಹೊಲೆ ಮಾದಿಗರಿಗೆ ಯಾಕೆ ಅವಕಾಶ ಇಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳಾಗೋದಕ್ಕೆ ಹೊಲೆ ಮಾದಿಗರಿಗೆ ಅವಕಾಶ ಇಲ್ವಾ ಮೊದಲನೇದಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅವಕಾಶ ಸಿಗೋದಾದ್ರೆ ಸಂತೋಷ ಪಡ್ತೀನಿ ಇಲ್ವಾ ಎರಡೇ ಆಪ್ಷನ್ ಏಳು ಸಾರಿ ಎಂ ಈ ಸಾರಿ ಮಂತ್ರಿ ಅವ್ರಿಗೆ ಈ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಮತ್ತೆ ಇನ್ನೊಂದು ಅಪಾಯಕಾರಿಯಾದಂತಹ ಒಂದು ಸೂಚನೆ ಸಿಕ್ಕಿರೋದ್ರಿಂದ ಹೇಳ್ತಾ ಇದ್ದೀನಿ ಮಂತ್ರಿ ಸ್ಥಾನದಿಂದ ಕೆಎಚ್ ಮುನಿಯಪ್ಪನವರನ್ನ ತೆಗೆದು ಆ ಸ್ಥಾನಕ್ಕೆ ಅವರ ಮಗಳಿಗೆ ಅವಕಾಶ ಕೊಟ್ಟು ಬ್ಯಾಲೆನ್ಸ್ ಒಂದು ತಂತ್ರವನ್ನ ಇವರು ಯಾರೋ ಸರ್ಕಾರ ಕಾಂಗ್ರೆಸ್ನಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಸೂಚನೆ ನಮಗೆ ಕಂಡು ಬಂದಿದೆ ಆ ಒಂದು ವೇಳೆ ಏನಾದರೂ ಆದರೆ ಇದರ ಹಿಂದೆ ಇರುವಂತಹ ಷಡ್ಯಂತ್ರ ಏನು ಅಂತಂದ್ರೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ನಲ್ಲಿ ಮಾತಾಡ್ತಾ ಇರುವ ಏಕೈಕ ವ್ಯಕ್ತಿ ಅಂತಂದ್ರೆ ಮಾದಿಗ ಸಮುದಾಯದಿಂದ ಅದು ಕೆ ಎಚ್ ಮುನಿಯಪ್ಪನವರು ಪರಮೇಶ್ವರ್ ಅವರಾಗ್ಲಿ ಆದ್ರೆ ಮತ್ತೆ ಎಚ್ ಸಿ ಮಹದೇವಪ್ಪನವರಾಗಲಿ ಕ್ಯಾಬಿನೆಟ್ ಹೊರಗಡೆ ಒಳ ಮೀಸಲಾತಿ ಪರವಾಗಿ ಮಾತಾಡ್ತಿಲ್ಲ ಮತ್ತೆ ಪ್ರಿಯಾಂಕಾ ಖಾಂಗೆ ಅವರು ಮಾತಾಡ್ತಿಲ್ಲ ಒಳ ಮೀಸಲಾತಿ ವಿರುದ್ಧವಾಗಿ ಏನೆಲ್ಲ ತಂತ್ರ ಮಾಡಬೇಕು ಅದು ಎಚ್ ಸಿ ಮಾದೇವಪ್ಪನವ್ರು ಮಾಡ್ತಾನೆ ಇದ್ದಾರೆ ಈಗ ಕೆ ಎಚ್ ಮುನಿಯಪ್ಪನವರು ಏನಾದ್ರು ಕ್ಯಾಬಿನೆಟ್ ಇಂದ ಹೊರಗಡೆ ಇಟ್ಟು ಬಿಟ್ರೆ ಒಳ ಮೀಸಲಾತಿಯ ಆಗ್ರಹವನ್ನ ತರೆಯ ತೆಗೆಯೋದಕ್ಕೆ ಯಾರು ಇರೋದಿಲ್ಲ ಅಲ್ಲಿ ಹೊಸದಾಗಿ ಏನೋ ಮಂತ್ರಿಯಾಗಿ ಕ್ಯಾಬಿನೆಟ್ಗೆ ಗೆ ಬರಬಹುದಾದಂತಹ ಕೆ ಎಸ್ ಮುನಿಯಪ್ಪನವರ ಮಗಳೇನಿದ್ದಾರೆ ಅವರು ಈ ರೀತಿ ಮೊದಲನೇ ಸಾರಿಗೆ ಒಳ ಮೀಸಲಾತಿಯ ವಿಚಾರದಲ್ಲಿ ಗಟ್ಟಿಯಾಗಿ ಮಾತಾಡದಿರುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಡ್ತಾರೆ ಹಾಗಾಗಿ ಕೆ ಎಸ್ ಮುನಿಯಪ್ಪನವ್ರ ಬಗ್ಗೆ ಒಳ ಮೀಸಲಾತಿ ವಿಚಾರದಲ್ಲಿ ನಾವೆಷ್ಟೇ ವಿರೋಧ ಮಾಡಿದ್ರು ತಕ್ರಾರಿದ್ರು ಏನೇ ಇದ್ರು ಕೂಡ ಒಳಮೀಸಲಾತಿಗಾಗಿ ಮಾತಾಡುವಂತಹ ಒಬ್ಬ ವ್ಯಕ್ತಿ ಕ್ಯಾಬಿನೆಟ್ ನಲ್ಲಿ ಇರಲೇಬೇಕಾಗುತ್ತೆ ಇರಲೇಬೇಕಾಗತ್ತೆ ಇರಲೇಬೇಕಾಗತ್ತೆ ಅವರನ್ನೇನಾದ್ರೂ ಬದಲಾಯಿಸುವಂತಹ ಒಂದು ಕುತಂತ್ರ ಷಡ್ಯಂತ್ರ ನಡೀತು ಈ ರಾಜ್ಯದಲ್ಲಿ ಅಕ್ಷರಶಃ ಬೆಂಕಿಯೇ ಎದರತ್ತೆ ನಾನು ಹೇಳ್ತಾ ಇದ್ದೀನಿ ಇಡೀ ಕರ್ನಾಟಕದ ನನ್ನ ಮಾದಿಗ ಸಮುದಾಯದ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇರೋದು ನಾವೆಲ್ಲ ಒಳ ಹೋರಾಟಗಾರರು ಯಾವುದೇ ವ್ಯಕ್ತಿಯನ್ನು ಬೆಂಬಲಿಸುವ ಅಗತ್ಯ ನಮಗಿಲ್ಲ ಯಾವುದೇ ವ್ಯಕ್ತಿಯನ್ನು ನಂಬಿ ಹೋಗುವಂತ ಅಗತ್ಯ ನಮಗಿಲ್ಲ ನಮಗೆ ಬೇಕಾಗಿರೋದು ಒಳಮೀಸಲಾತಿ ಹೋರಾಟ ಒಳ ಹೋರಾಟ ಒಳ ಹೋರಾಟ ಒಳ ನ್ಯಾಯ ಒಳ ಸಂಪೂರ್ಣ ಒಳ ಜಾರಿ ಸಂಪೂರ್ಣ ಒಳ ಹಕ್ಕು ನಮಗೆ ಬೇಕಾಗಿರೋದು ಇದಕ್ಕೆ ಪೂರಕವಾಗಿ ಯಾರೇ ಕೆಲಸ ಮಾಡೋದಿದ್ರು ಕೂಡ ಅವರಿಗೆ ನಮ್ಮ ಬೆಂಬಲ ಅಂತ ಹೇಳಿದೀವಿ ನೀವು ಕಾಂಗ್ರೆಸ್ ಇರಿ ಜೆಡಿಎಸ್ ಇರಿ ಬಿಜೆಪಿ ಇರಿ ಡಿ ಎಸ್ ಎಸ್ ಇರಿ ಆರ್ ಎಸ್ ಎಸ್ ಇರಿ ಯಾರೇ ಇರಿ ಎಸ್ ಡಿ ಪಿ ಇರಿ ಆಮ್ ಆದ್ಮಿ ಪಾರ್ಟಿ ಇರಿ ಆರ್ ಪಿ ಐ ಇರಿ ಯಾರೇ ಇರಿ ಒಳ ಮೀಸಲಾತಿಗೆ ನೀವು ಬೆಂಬಲಿಸ್ತೀರಿ ಅಂತಂದ್ರೆ ನಾವು ನಿಮ್ಮ ಜೊತೆ ನೀವು ನಮ್ಮ ಜೊತೆ ಬನ್ನಿ ಈಗ ಕೆ ಎಸ್ ಮುನಿಯಪ್ಪನವ್ರನ್ನ ನೀವು ಕ್ಯಾಬಿನೆಟ್ ಇಂದ ಹೊರಗಡೆ ಇಟ್ಟುಬಿಟ್ರೆ ಒಳ ಮೀಸಲಾತಿಗೆ ಶಾಶ್ವತವಾದಂತಹ ಸಮಾಧಿ ಕಟ್ಟಿಬಿಡಬಹುದು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ರಾಜಕೀಯ ಭವಿಷ್ಯಗಳಿಗೆ ಶಾಶ್ವತವಾದಂತಹ ಬೆಂಕಿಯನ್ನು ಇಡುವಂತಹ ಕೆಲಸವನ್ನ ನಾವು ಮಾಡಬೇಕಾಗ್ತದೆ ಇಡೀ ಕರ್ನಾಟಕದ ಪೌರ ಕಾರ್ಮಿಕರು ತಮ್ಮೆಲ್ಲ ಕೆಲಸವನ್ನ ಸ್ಟಾಪ್ ಮಾಡಬೇಕಾಗ್ತದೆ ಇಡೀ ಕರ್ನಾಟಕದ ಎಲ್ಲ ದಲಿತಗಳು ಬೀದಿಗಿಳಿತೀವಿ ಯಾವ ದಲಿತ ಇಳಿತೆ ಯಾವ ದಲಿತ ಸಂಘಟನೆ ಡಿಸೈಡ್ ಮಾಡೋಣ ಇಡೀ ಕರ್ನಾಟಕದ ಎಲ್ಲ ಮಾದಿಕ ನೌಕರ ಬಂಧುಗಳು ಬೀದಿಲಿಳಿದು ಅಕ್ಷರಶಃ ಈ ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನು ಉಂಟು ಮಾಡಬೇಕಾಗ್ತದೆ ಅಂತ ಒಂದು ಅನಾಹುತಕ್ಕೆ ಈ ಕಾಂಗ್ರೆಸ್ನವರು ಅವಕಾಶ ಮಾಡಿಕೊಡಬಾರದು ಅನ್ನೋದು ಹೇಳ್ತಾ ಇದ್ದೀನಿ ಮತ್ತೆ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರನ್ನು ನಾವು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇನೀಗ ಒಂದು ಪ್ರಯತ್ನವನ್ನು ಮುಂದುವರಿಸ್ತಾ ಇದ್ದೀರಿ ಅದಕ್ಕೆ ಬೆಂಬಲಿಸಿ ನಾವಿವತ್ತು ನಿಮ್ಮನ್ನ ಮುಖ್ಯಮಂತ್ರಿಗಳನ್ನಾಗಿ ಆಯ್ಕೆ ಮಾಡಬೇಕು ಅನ್ನುವಂತ ಒಂದು ಮಾತನ್ನ ಮಾತಾಡ್ತಾ ಇದ್ದೀವಿ ನಾವು ದಯವಿಟ್ಟು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಿರೋ ಉಪಮುಖ್ಯಮಂತ್ರಿ ಆಗಿ ಆಯ್ಕೆ ಆಗ್ತಿರೋ ಅಥವಾ ಯಾವ ಇಲಾಖೆ ಇರ್ತಿರೋ ಅದೇನೇ ಅಂದ್ರೆ ಕೂಡ ನಿಮ್ಮ ಮೊದಲೇ ಆದ್ಯತೆಯಾಗಿ ಒಳ ಜಾರಿಗೊಳಿಸೋ ಜಾರಿಗೊಳಿಸುವ ನಿಟ್ಟಿನಲ್ಲಿ ತಮ್ಮೆಲ್ಲ ಶಕ್ತಿಯನ್ನ ತಮ್ಮೆಲ್ಲ ಅಧಿಕಾರವನ್ನ ತಮ್ಮೆಲ್ಲ ಶ್ರಮವನ್ನ ವಹಿಸಬೇಕು ಅಂತ ನಾನು ಇಡೀ ಕರ್ನಾಟಕದ ಸಮಸ್ತ ಮಾದಿಗರ ಪರವಾಗಿ ನಿಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ದಯವಿಟ್ಟು ಸನ್ಮಾನ್ಯ ಕೆ ಎಸ್ ಮುನಿಯಪ್ಪನವರೇ ಮತ್ತೊಮ್ಮೆ ನಾವು ಬೀದಿಗಿಳಿದು ನಿಮ್ಮ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವಂತಹ ಏನು ಸಂದರ್ಭವನ್ನು ನೀವು ತಂದುಕೊಡಲ್ಲ ಅನ್ನುವಂತ ನಂಬಿಕೆಯನ್ನ ನಿಮ್ಮ ಬಗ್ಗೆ ಇಟ್ಕೊಂಡಿದ್ದೀವಿ ನಾವು ಇಡೀ ಕರ್ನಾಟಕದವರು ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಿಮ್ಮ ಮೇಲೆ ನಮ್ದೇನೇ ತಕರಾರು ಮತ್ತೊಂದು ಮಗದೊಂದಿದ್ರು ಕೂಡ ಈ ಸಂದರ್ಭದಲ್ಲಿ ಅದನ್ನೆಲ್ಲವನ್ನು ಕಟ್ಟಿಡ್ತಾ ಇದ್ದೀವಿ ಅದೆಲ್ಲವನ್ನು ಕಟ್ಟಿಡ್ತಾ ಇದ್ದೀವಿ ಅಂತಂದ್ರೆ ಈಗ ಒಳಮೀಸ್ಲಾತಿ ಅನ್ನೋ ವಿಚಾರಕ್ಕೆ ಹೆಚ್ಚಾಗಿ ರಾಜ್ಯ ರಾಜಕಾರಣದ ಕಾವು ಜಾಸ್ತಿ ಆಗ್ತಾ ಇದೆ ಈಗ ಒಳ ವಿಚಾರ ಕೇಳಿಸಿಕೊಳ್ಳಕ್ಕೆ ಯಾರು ರೆಡಿ ಇಲ್ಲ ಹಂಗಾಗೋಡಿದ ಪರಿಸ್ಥಿತಿ ಈಗ ಮುಖ್ಯಮಂತ್ರಿ ಎಲ್ಲಾ ಮಾಧ್ಯಮಗಳು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಭಿನ್ನ ಮತದ ಬಗ್ಗೆ ಮಾತಾಡ್ತಿದ್ರೆ ಇನ್ಯಾರೋ ಒಬ್ರು ಹೇಳ್ತಾ ಇದ್ರು ಎಪ್ಪಾದ್ರು ಏನ್ ತಲೆ ಕೆಟ್ಟೋರು ಏನೋ ಡಿ ಕೆ ಶಿವಕುಮಾರ್ ತನ್ನ ಐವತ್ತೊಂದು ಜನ ಎಂ ಎಲ್ ಕರ್ಕೊಂಡು ಬಿಜೆಪಿ ಕೊಟ್ಟೋಗ್ತಾರೆ ಅಂತ ಮಾತಾಡ್ತಾ ಇದ್ರು ಇಂತ ಅನಾಹುತಗಳು ಆಗೋದು ಬೇಡ ತಮ್ಮ ಕೆ ಎಚ್ ಮುನಿಯಪ್ಪನವ್ರಿಗೆ ಸಾಧ್ಯವಾದಷ್ಟು ಕೂಡ ನೀವು ಶೋಷಣೆಗೆ ಒಳಪಟ್ಟಂತಹ ಜನಕ್ಕೆ ಅವಕಾಶ ಕೊಡದೇ ಆಗಿದ್ರೆ ಖಂಡಿತವಲ್ಲೂ ಕೆ ಎಚ್ ನೀವು ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅವರು ಒಳ ಜಾರಿಗೊಳಿಸಬೇಕು ಇದೊಂದು ಕಾರಣಕ್ಕಾಗಿ ನಾನು ಇಡೀ ಕರ್ನಾಟಕದ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ದಯಮಾಡಿ ಅವ್ರಿಗೊಂದು ಅವಕಾಶವನ್ನು ಕೊಡಿ ಅವರು ಒಳ ಮೀಸಲಾತಿಯನ್ನು ಕೊಡಿ ಅದನ್ನು ಬಿಟ್ಟು ಏನಾದರೂ ಕ್ಯಾಬಿನೆಟ್ ಇಂದ ಆಚೆ ಇಡುವಂತಹ ಕೆಲಸಕ್ಕೆ ಏನಾದರೂ ಕೈ ಇಟ್ಟರೆ ಕರ್ನಾಟಕದಲ್ಲಿ ಅಕ್ಷರಶಃ ಕ್ರಾಂತಿ ಆಗತ್ತೆ ಕೇವಲ ಒಳ ಮೀಸಲಾತಿ ಜಾರಿಗೋಸ್ಕರ ನಾವು ಮಾಡಿದಂತಹ ಹೋರಾಟ ಯಾವ ಮಟ್ಟಕ್ಕೆ ಬಂತು ಎಂತ ಸರ್ಕಾರಕ್ಕೆ ಎಂತ ಬಿಸಿ ತುಪ್ಪವಾಯ್ತು ಅಂತ ನೋಡಿದಿರಿ ಇನ್ನು ಮುಂದೆ ನಡೆಯುವಂತಹ ವಿಚಾರಕ್ಕೆ ಅಷ್ಟು ದೊಡ್ಡ ಅನಾಹುತಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ ಅಂತ ಸಿದ್ದರಾಮಯ್ಯನವರಲ್ಲೂ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ ಡಿ ಕೆ ಶಿವಕುಮಾರ್ ಅವರೇ ವಿಶಾಲವಾದಂತಹ ಮನಸ್ಸಿನ ನೀವು ತೋರಿಸಬೇಕಾಗ್ತದೆ ಶೋಷಣೆಗೆ ಒಳಪಟ್ಟಂತಹ ಒಬ್ಬ ವ್ಯಕ್ತಿಗೆ ಆ ಸಮುದಾಯಕ್ಕೆ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು ಆ ನಿಟ್ಟಿನಲ್ಲಿ ನನ್ನ ಮೊದಲನೇ ಆಯ್ಕೆ ಖರ್ಗೆ ಅವರಾಗಿರ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಿಯಾಂಕಾ ಖರ್ಗೆ ಅವರಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ತಾರೆ ಎರಡನೇ ಆಯ್ಕೆ ಕೆಎಚ್ ಮುನಿಯಪ್ಪನವರಾಗಿರ್ತಾರೆ ಕೆ ಎಚ್ ಮುನಿಯಪ್ಪನವರು ಆ ಅಧಿಕಾರಕ್ಕೆ ಏಳು ಬಾರಿ ಶಾ ಸಂಸದರಾಗಿ ಅನುಭವಿಸುತ್ತಿದ್ದಾರೆ ಒಂದು ವೇಳೆ ಖರ್ಗೆ ಅವರು ರಾಷ್ಟ್ರ ರಾಜಕಾರಣ ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬರೋದಾದ್ರೆ ಅವರಿಗೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ ದಯಮಾಡಿ ಎಲ್ಲ ಬಂಧುಗಳೇ ಈ ಕ್ಷಣದಿಂದಲೇ ನೀವು ನಿಮ್ಮ ಸೋಷಿಯಲ್ ಮೀಡಿಯಾಗಳ ಮೂಲಕ ನಿಮ್ಮ ಪತ್ರ ವ್ಯವಹಾರಗಳ ಮೂಲಕ ನಿಮ್ಮ ಇಮೇಲ್ಗಳ ಮೂಲಕ ನಿಮ್ಮ ಟ್ವಿಟರ್ಗಳ ಮೂಲಕ ಈ ಸರ್ಕಾರವನ್ನ ಈ ಕಾಂಗ್ರೆಸ್ ಸರ್ಕಾರವನ್ನು ಆಗ್ರಹಿಸಿ ಮುಂದಿನ ಮುಖ್ಯಮಂತ್ರಿಯಾಗಿ ಕೆ ಎಚ್ ಅವ್ರನ್ನ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನು ತನ್ನಿ ಒಂದು ವೇಳೆ ಅವರನ್ನೇನಾದ್ರೂ ಕೂಡ ಬೇರೆ ಏನೇ ಕುತಂತ್ರ ಮಾಡಿ ಒಳಮೀಸಲಾತಿಗೆ ಇವರೊಬ್ಬರೇ ಅಡ್ಗಾಲು ಅನ್ನೋ ಕಾರಣಕ್ಕೆ ಅವರನ್ನೇನಾದ್ರೂ ಹೊರಡ ಇಟ್ಟರೆ ಈ ರಾಜ್ಯದಲ್ಲಿ ಒಂದು ಕ್ರಾಂತಿಯನ್ನು ಸೃಷ್ಟಿ ಮಾಡೋದಕ್ಕೆ ನಾವು ನೀವೆಲ್ಲ ತಯಾರಾಗೋಣ ಎಲ್ಲ ಜಿಲ್ಲೆಗಳಲ್ಲೂ ಪತ್ರಿಕಾಗೋಷ್ಠಿಗಳು ಪ್ರತಿಭಟನೆಗಳು ಆಗ್ರಹಗಳು ಹಡತಾಳಗಳು ತಮಟೆ ಚಳುವಳಿಗಳು ಕ್ರಾಂತಿ ಇದಕ್ಕೆ ನಾವೆಲ್ಲ ತಯಾರಾಗೋಣ ಅಂತ ಹೇಳ್ತಾ ಮತ್ತೆ ವಿಚಾರದಲ್ಲಿ ಇನ್ನೂ ಹೆಚ್ಚೆಚ್ಚು ಮಾತಾಡೋದಿದೆ ಇನ್ನ ಎರಡು ಮೂರು ದಿವಸ ಇದೇ ವಿಚಾರಕ್ಕೆ ಹೆಚ್ಚು ನಾನು ನಿಮ್ಮ ಹತ್ರ ಮಾತಾಡೋದಕ್ಕೆ ಬರ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ವಿಚಾರ ಇಲ್ಲಿಗೆ ವಿರಾಮ ಆಗ್ತಾ ಇದೀನಿ